ಅಲ್ಲಿ ಕಂಪ್ನಿ ಬೇರೆ ಕಂಪ್ನಿ ಇದೆ, IFB company ಇದೆ. ಅದರಲ್ಲಿ ಕಾಲರ್ ಪಟ್ಟಿ ಇದೆಲ್ಲ ಕೊಳೆ ಹೋಗಲ್ಲ.
ಹಾಸನ ಹತ್ರ ಬೇಲೂರಿಂದ ಬಂದಿದ್ದೀನಿ.
ಬೇರೆ ಗಿಫ್ಟ್ ಎಲ್ಲ ಕೊಡ್ಬೋದು, ಅದು ಯಾವುದು ಶಾಶ್ವತ ಗುಳಿಯಲ್ಲ. ಗುಳಿಯಲ್ಲ.
ಸರ್, ನನ್ನ ಹೆಸರು ಶರತ್ ಅಂತ ಹೇಳ್ಬಿಟ್ಟು ಹಾಸನ ಹತ್ರ ಬೇಲೂರಿಂದ ಬಂದಿದ್ದೀನಿ.
ನನ್ನ ಹೆಸರು ಸಂತೋಷ್ ಅಂತೇಳಿ, ಹಾಸನ ನಂತರ ಸಕಲೇಶ್ಪುರದಿಂದ ಬಂದಿದ್ದೀನಿ.
ಹಾಸನಿಂದ ಬಂದಿರೋದು ಕಾರಣ ಇಷ್ಟೇ, ನಾವು ವಾಷಿಂಗ್ ಮಿಷಿನ್ ಹಿಂದೆ ತಗೊಂಡೋಗಿದ್ವಿ, 4 ವಾಷಿಂಗ್ ಮಿಷಿನ್ ತಗೊಂಡೋಗಿದ್ವಿ, ಮತ್ತೆ 2 ಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸರ್, ನಮ್ಮದು ಕಾಫಿ ತೋಟ ಇದೆ. ತುಂಬ ತೋಟಕ್ಕೆ ಹೋದರೆ ಬಟ್ಟೆಗಳೆಲ್ಲ ತುಂಬ ಕೊಳೆ ಆಗುತ್ತೆ, ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ.
ನಮ್ಮ ಬಟ್ಟೆ ಎಲ್ಲ ತುಂಬಾ ಕೊಳೆ ಆಗಿರುತ್ತೆ. ಮಾಮೂಲಿ ಬೇರೆ ವಾಷಿಂಗ್ ಮಿಷಿನ್ ಎಲ್ಲ ತಂದಿದ್ವಿ, ಅದ್ರಲ್ಲಿ ಅದರಲ್ಲೇನು ಪರ್ಫಾರ್ಮೆನ್ಸ್ ಇಲ್ಲ. ಇದು ಹೋದ್ ಸತಿ ಈಗ ಒಂದು 4 ವರ್ಷದಿಂದ ನಾವು ಸ್ನೇಹಿತರು ಒಂದು 4 ತಗೋಗಿದ್ವಿ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇತ್ತು ಅಂತ. ಅದಕ್ಕೆ ಅಲ್ಲಿಂದ ಹಾಸನಿಂದ ಹುಡ್ಕೊಂಡು ಇಲ್ಲೇ KM ದೊಡ್ಡಿವರೆಗೂ ಬಂದಿದ್ದೀವಿ. ಇವತ್ತು 2 ಪರ್ಚೇಸ್ ಮಾಡ್ತಾ ಇದೀವಿ. ಅಂದ್ರೆ ರಿಸಲ್ಟ್ ಚೆನ್ನಾಗಿದೆ, ಹಂಗಾಗಿ ಇದನ್ನೇ ತಗೊಂತಾ ಇದೀವಿ. ನಮ್ಮ ಹತ್ರ ನಮ್ಮಲ್ಲಿ ಕಂಪ್ನಿ ಬೇರೆ ಕಂಪ್ನಿ ಇದೆ, IFB company ಇದೆ. ಅದರಲ್ಲಿ ಕಾಲರ್ ಪಟ್ಟಿ ಇದೆಲ್ಲ ಕೊಳೆ ಹೋಗಲ್ಲ. ಹಂಗಾಗಿ ಅದನ್ನು ಉಜ್ಜಿ ಎರಡೆರಡು ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ತಗೋಗಿದ್ಮೇಲೆ ಅದನ್ನ ಯೂಸೇ ಮಾಡ್ತಿಲ್ಲ. ಇದು ಚೆನ್ನಾಗಿ ವರ್ಕ್ ಆಗ್ತಿದೆ, ಹಂಗಾಗಿ ಇದು ಕ್ಲೀನಾಗಿ ಕೊಳೆ ಹೋಗುತ್ತೆ, ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡ್ತಿದ್ದೆ. ಅದಕ್ಕೆ ಅಲ್ಲಿಂದ ಹುಡ್ಕೊಂಡು ಬಂದು ಈಗ 2 ಪೀಸ್ ತಗೊಂಡಿದ್ದೀನಿ ನಮ್ಮ ಸ್ನೇಹಿತರಿಗೆ.
ಇನ್ನೂ 4-5 ಬೇಕಾಗುತ್ತೆ, ಇನ್ನೂ ತುಂಬ ಜನ ಕೇಳ್ತಾ ಇದ್ದಾರೆ ಅಕ್ಕಪಕ್ಕ ಸ್ನೇಹಿತರುಗಳು, ಅವರಿಗೂ ಮತ್ತೆ ಬರ್ತೀವಿ.
ಆಲ್ರೆಡಿ ನಾನೀಗ 2 ತಗೊಂಡಿರೋದು, ಒಂದು ಮನೆಗೆ ಅಂದ್ರೆ ನಾವು ಅಲ್ಲೂ ನಮ್ಮ ಸ್ನೇಹಿತರಿಗೆ, ಇನ್ನೊಂದು ಇಲ್ಲೇ ಮೈಸೂರಲ್ಲಿ ನನ್ನ ಸ್ನೇಹಿತರಿಗೆ ಗಿಫ್ಟ್ ಕೊಡಕ್ ತಗೊಂಡಿರೋದು. ಯಾಕೆಂದ್ರೆ ದೇಸಿ ವಾಷಿಂಗ್ ಮಿಷಿನ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಒಂದು ನಮ್ಮ ದೇಸಿ ಪ್ರಾಡಕ್ಟ್ ಯೂಸ್ ಮಾಡ್ಬೇಕು ಅನ್ನೋದು, ಅದಕ್ಕೋಸ್ಕರನೇ ನಾವು ಇದನ್ನ ಸೆಲೆಕ್ಟ್ ಮಾಡಿದ್ವಿ.
ನಮ್ಮ ದೇಸಿ ಪ್ರಾಡಕ್ಟ್ ಚೆನ್ನಾಗಿ ಯೂಸ್ ಮಾಡಲಿ ಅಂತ ಹೇಳ್ಬಿಟ್ಟು
ಬೇರೆ ಗಿಫ್ಟ್ ಎಲ್ಲ ಕೊಡ್ಬೋದು, ಅದು ಯಾವ್ದು ಶಾಶ್ವತ ಗುಳಿಯಲ್ಲ. ಇದು ದೇಸಿ ಮಿಷಿನ್ ವಾಷಿಂಗ್ ಮಿಷಿನ್ ಚೆನ್ನಾಗಿ ಕೊಳೆ ಹೋಗುತ್ತೆ, ಚೆನ್ನಾಗಿರುತ್ತೆ. ಅವ್ರು ಯಾವಾಗಲೂ ನೆನ್ಕೋಬೇಕು, ಅದಕ್ಕೋಸ್ಕರ ಇದೇ ಕೊಡ್ತಾ ಇದ್ದೀನಿ. ಅದೇ ಪ್ರತಿದಿನನೂ ನೆನ್ಕೋಬೇಕು ಅಂತ ಗಿಫ್ಟ್ ಕೊಡ್ಬೇಕು ಅಂತೇಳಿ ಇಷ್ಟ ಆಯ್ತು.
ನಿಂತ್ಕೊಳ್ಬೇಕು.
ಅದಕ್ಕೋಸ್ಕರ ಹೋದ್ ಸತಿ ಬಂದಾಗ ಅವ್ರು ನೋಡಿದ್ರು, ಇದೆಲ್ಲಿಂದ ತಂದಿದ್ರು ಅಂದ್ರು, ಇದೇ ತರ KM ದೊಡ್ಡಿಯಿಂದ ತಂದಿದ್ವಿ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ನಿನ್ನೆನೆ ಬಂದು ಹಾಸನಿಂದ ಮೈಸೂರಿಗೆ ಬೆಳಗ್ಗೆ ಬಂದು ಇವೆರಡು ತಗೊಂಡು ಒಂದೀಗ ಗಿಫ್ಟ್ ಕೊಟ್ಟು ಇನ್ನೊಂದು ಮನೆಗೆ ತಗೋಗ್ತೀವಿ.
Deshi washing machine super.
Washing machine super.